ಒಬ್ಬ ಯುವಕನ ಹೆಸರು ಅರುಣ್. ಅವನಿಗೆ ಚೈಲ್ಡ್ಹುಡ್ಡಿಂದಲೇ ಪೇಂಟರ್ ಆಗಬೇಕೆಂಬ ದೊಡ್ಡ ಆಸೆ ಇತ್ತು. ಶಾಲೆಯ ಕಾಂಪಿಟಿಷನ್ಗಳಲ್ಲಿ ಅವನ ಚಿತ್ರಗಳು ಯಾವಾಗಲೂ ಮೊದಲ ಸ್ಥಾನ ಗೆಲ್ತಿದ್ದವು. ಒಂದು ದಿನ ಅವನು ಬೈಕ್ ಮೇಲೆ ಹೋಗ್ತಿದ್ದಾಗ ಭಾರೀ ಅಪಘಾತವಾಯಿತು. ಅದರಲ್ಲಿ ಅವನ ಬಲ ಕೈ ಕಳೆದುಹೋಯಿತು. ಅವನಿಗೆ ಪೇಂಟಿಂಗ್ ಜೀವನವೇ ಅಂತ ಅನ್ಸಿತ್ತು. ಕೈಯಿಲ್ಲದೆ ಹೇಗೆ ಬರೆದು ತೋರಿಸಬೇಕು? ಎಲ್ಲರೂ ಇವನಿಂದ ಈಗ ಸಾಧ್ಯವೇ ಇಲ್ಲ ಅಂತ ಹೇಳಿದರು. ಆದರೆ ಅರುಣ್ ಆ ಮಾತುಗಳನ್ನ ನಂಬಿಲ್ಲ. ಅವನು ಎಡಗೈಯಿಂದ ಪ್ರಾಕ್ಟೀಸ್ ಮಾಡ್ತೊಡಗಿದ. ಮೊದಲಿಗೆ ಸರಿಯಾಗಿ ಬರೆಯೋಲೂ ಆಗ್ಲಿಲ್ಲ. ಆದರೆ ಅವನು ಬಿಡ್ಲಿಲ್ಲ. ದಿನವೂ ಗಂಟೆಗಟ್ಲೆ ಅಭ್ಯಾಸ ಮಾಡಿದ. ಕೆಲವು ವರ್ಷಗಳ ನಂತರ ಅವನು ಎಡಗೈಯಿಂದ ಕೂಡ ಪೇಂಟಿಂಗ್ ಸ್ಪರ್ಧೆ ಗೆದ್ದನು. ಇಂದು ಅವನ ಚಿತ್ರಗಳು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ಸ್ನಲ್ಲಿ ಪ್ರದರ್ಶನಗೊಳ್ಳುತ್ತಿವೆ. ನೀತಿ: ಮನಸ್ಸಿದ್ರೆ ಮಾರ್ಗ.